ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ನಲವತ್ತೇಳು. ಮಾತೃದೇವತೆಗೆ ಪರಮಪದ ಪ್ರಾಪ್ತಿ, ಶಿವಾಜಿ ರಾಜರ ಆವೇದನೆ, ಜೀವನ್ಮುಕ್ತಿಗೆ ಮಾರ್ಗ, ದಾನಕ್ಕೆ ಪ್ರತಿಫಲ ದುಪ್ಪಟ್ಟು. ಮಾತೃಶ್ರೀಯವರಿಗೆ ಪರಮಪದದ ಪ್ರಾಪ್ತಿ. ಶ್ರೀ ಸಮರ್ಥರು ಒಂದು ದಿನ ಪರಳಿಕೋಟೆಯಲ್ಲಿದ್ದಾಗ ಅವರ ತಾಯಿ ರೇಣುಬಾಯಿಗೆ ಕೊನೆಯ ಘಳಿಗೆಗಳು ಸಮೀಪಿಸುತ್ತಿರಲು ತನ್ನ ಕಿರಿಯ ಮಗನಾದ ನಾರಾಯಣನನ್ನು ಜ್ಞಾಪಿಸಿಕೊಂಡು ಹಿರಿಯ ಮಗನ ಮಡಿಲಲ್ಲಿ ತಲೆಯಿಟ್ಟು ಎಲ್ಲಿದ್ದಾನೋ ನಾರಾಯಣನು ಎನ್ನುತ್ತಿದ್ದಳು. ಪರಳಿಕೋಟೆಯಲ್ಲಿ ಶ್ರೀ ಸಮರ್ಥರು ಶಿಷ್ಯರೊಂದಿಗೆ, ನಾನು ನನ್ನ ಕೋಣೆಯಲ್ಲಿ ಕುಳಿತುಕೊಳ್ಳುತ್ತೇನೆ, ಹದಿನಾರು ದಿನಗಳವರೆಗೆ ಯಾರೂ ಬಾಗಿಲನ್ನು ತೆರೆಯಬೇಡಿರಿ ಎಂದು ಆದೇಶಿಸಿದರು. ಅವರು ಹಾಗೆಯೇ ಮಾಡಿದರು. ಈ ಮಧ್ಯೆ ಒಂದು ಸಲ ಶಿವಾಜಿರಾಜರು ಬಂದರು. ಕೋಣೆಗೆ ಬೀಗವನ್ನು ಹಾಕಲಾಗಿತ್ತು. ಗುರುಗಳ ಬಗ್ಗೆ ತಿಳಿಯದೆ ನೊಂದುಕೊಂಡರು. ಶ್ರೀ ಸಮರ್ಥರು ತಾಯಿಯ ಮುಂದೆ ಪ್ರಕಟವಾಗಿ ಆಕೆಯನ್ನು ತೃಪ್ತಿಪಡಿಸಿದರು. ತಾಯಿಯೊಂದಿಗೆ, ಅಮ್ಮ, ನೀನು ಸಾಕ್ಷಾತ್ ಭಗವತಿಯು, ಪ್ರಕೃತಿ ರೂಪಿಣಿಯಾಗಿ ನಮಗೆ ಜನ್ಮವನ್ನು ಕೊಟ್ಟಿರುವೆ. ನೀನು ಯಾವ ಕಾರಣಕ್ಕಾಗಿಯೂ ದುಃಖಿಸಬೇಡ. ಶ್ರೀರಾಮಕೃಪಾ ಕಟಾಕ್ಷವು ಸದಾ ನಿನ್ನ ಮೇಲಿದ್ದು ಪರಂಧಾಮಕ್ಕೆ ಕರೆದೊಯ್ಯಬಲ್ಲದು ಎಂದು ಹಿತಬೋಧೆಯನ್ನು ಮಾಡಿ ಶ್ರೀರಾಮನಾಮ ಸ್ಮರಣೆಯೊಂದಿಗೆ ಆಕೆಯ ಕೊರತೆಯನ್ನು ನೀಗಿಸಿದರು. ನಂತರ ಅಣ್ಣನೊಂದಿಗೆ ಸಕಲ ಕಾರ್ಯಗಳಲ್ಲಿಯೂ ಉತ್ತರ ಕ್ರಿಯೆಗಳ ನಿರ್ವಹಣೆಯಲ್ಲಿಯೂ ಭಾಗವಹಿಸಿದರು. ಹದಿನಾರು ದಿನಗಳ ನಂತರ ಶ್ರೀ ಸಮರ್ಥರ ಶಿಷ್ಯರು ಗುರುಗಳ ಆದೇಶದಂತೆ ಅವರ ಕೋಣೆಯ ಬೀಗವನ್ನು ತೆಗೆದು ನೋಡಲು ಗುರುಗಳನ್ನು ಕಾಣದೆ ಗಾಬರಿಗೊಂಡರು. ಅಷ್ಟರಲ್ಲಿ ಹೊರಗಿನಿಂದ ಬಂದ ಭಕ್ತರು ಗುರುಗಳು ಆಂಗ್ಲೀಯ ಮಾತೆಯ ಮಂದಿರದಲ್ಲಿರುವರೆಂದು ಹೇಳಿದಾಗ ಎಲ್ಲರೂ ಹೋಗಿ ಅವರಿಗೆ ನಮಸ್ಕರಿಸಿದರು. ಆಗ ಅವರೊಂದಿಗೆ ತಾವು ತಾಯಿಯವರ ಕೋರಿಕೆಯ ಮೇರೆಗೆ ಜಾಂಬಾಗಾಂಗೆ ಹೋಗುತ್ತಿದ್ದೇವೆಂದು ಮಾತೃಶ್ರೀಯವರು ಪರಂಧಾಮವನ್ನು ಸೇರಿದರೆಂದೂ ತಿಳಿಸಿದರು. ಶಿವಾಜಿಯವರ ಆವೇದನೆ. ಪರಳಿಯಲ್ಲಿ ಸದ್ಗುರುಗಳು ಹದಿನಾರು ದಿನಗಳ ಕಾಲ ಬೀಗವನ್ನು ಹಾಕಿಡುವಂತೆ ಹೇಳಲು ಕಾರಣವೇನೆಂದು ತಿಳಿಯದೆ ಶಿವಾಜಿಯವರು ಚಿಂತೆಗೀಡಾಗಿದ್ದರು. ಗುರುಗಳ ಬಗ್ಗೆ ತಿಳಿದುಕೊಳ್ಳಲು ಭಟರನ್ನು ಕಳುಹಿಸಿದರು. ಅವರ ಮೂಲಕ ವಿಷಯವೆಲ್ಲವೂ ತಿಳಿಯಿತು. ಕೂಡಲೇ ಕುದುರೆಯನ್ನೇರಿ ಗುರುದರ್ಶನಕ್ಕಾಗಿ ಬೇಗ ಬಂದು ಸೇರಿದರು. ಗುರುಗಳಿಗೆ ವಂದಿಸಿ ನಡೆದ ಘಟನೆಯನ್ನು ಯಾರಿಗೂ ತಿಳಿಸದೆ ರಹಸ್ಯವಾಗಿಡಲು ಕಾರಣವೇನೆಂದು ಕೇಳಿದರು. ಅದಕ್ಕೆ ಗುರುಗಳು, ಇದು ಅಂತಹ ಪ್ರಕಟಪಡಿಸುವ ವಿಷಯವಲ್ಲವೆಂದು ತಮ್ಮ ಸ್ವಂತ ವಿಷಯವೆಂದು ಹೇಳಿದರು. ಜೀವನ್ಮುಕ್ತಿಗೆ ಮಾರ್ಗ. ಶಿವಾಜಿರಾಜರು ಕೈಗಳನ್ನು ಜೋಡಿಸಿ ನಮಸ್ಕರಿಸಿ ಗುರುಸನ್ನಿಧಿಯಲ್ಲಿ ಏನಾದರೂ ಉಪದೇಶವನ್ನು ಹೊಂದಬೇಕೆಂದು, ಗುರುದೇವರೇ, ಜೀವಿಗಳಿಗೆ ಪುನರ್ಜನ್ಮಗಳಿರುತ್ತವೆಂದು ಹೇಳುವರು, ಹೇಗೆ ಯಾವ ಕಾರಣದಿಂದ ಲಭಿಸುತ್ತವೆ ನಮಗೆ ವಿವರಿಸಿರಿ ಎಂದು ಪ್ರಾರ್ಥಿಸಿದರು. ಅದಕ್ಕೆ ಗುರುಗಳು ಎಲ್ಲರನ್ನೂ ಕುಳಿತುಕೊಳ್ಳುವಂತೆ ಹೇಳಿ, ಜೀವಿಗಳಿಗೆ ಪುನರ್ಜನ್ಮವು ಲಭಿಸುವುದು ಸತ್ಯವೇ. ಅವರು ಈ ಜನ್ಮದಲ್ಲಿ ಸಂಪಾದಿಸಿಕೊಂಡ ಪಾಪರಾಶಿಯಿಂದಲೂ ವಿಷಯವಾಸನೆಗಳಿಂದಲೂ ಮರುಜನ್ಮವು ಪ್ರಾಪ್ತಿಸುತ್ತದೆ. ವಾಸನೆಗಳು ಕ್ಷಯವಾಗದ ಹೊರತು ಕರ್ಮರಹಿತರಾಗಿ ಜನ್ಮರಹಿತರಾಗುವುದಿಲ್ಲ. ಅದನ್ನೇ ಮುಕ್ತಿ ಮೋಕ್ಷವೆನ್ನುವರು ಎಂದು ತಿಳಿಸಿದರು. ಆಗ ಶಿವಾಜಿಯವರು, ಗುರುದೇವರೇ, ಜನ್ಮರಾಹಿತ್ಯಕ್ಕೂ ವಾಸನಾಕ್ಷಯಕ್ಕೂ ಏನು ಮಾಡಬೇಕೆಂದು ತಿಳಿಸಿರಿ ಎಂದು ಪ್ರಾರ್ಥಿಸಿದರು. ಗುರುಗಳು ನಗುತ್ತಾ, ಕೊಳೆಯಾದ ಬಟ್ಟೆಯನ್ನು ಶುದ್ಧಿಗೊಳಿಸುವುದು ಹೇಗೆಯೋ ಹಾಗೆಯೇ ಸಂಚಿತ ಪ್ರಾರಬ್ಧ ಕರ್ಮಗಳನ್ನು ನಾಶಪಡಿಸಿಕೊಳ್ಳಬೇಕು. ಅಂದರೆ ಅವುಗಳನ್ನು ಅನುಭವಿಸಿ ತೀರಿಸಬೇಕು. ಈ ಜನ್ಮದಲ್ಲಿನ ಕರ್ಮಗಳನ್ನು ನಿಷ್ಕಾಮದಿಂದ ಮಾಡಬೇಕು. ಹಾಗೆ ಆಚರಿಸುವುದಕ್ಕಾಗಿ ಕರ್ಮರಹಸ್ಯವನ್ನು ತಿಳಿಯಬೇಕು. ಇದಕ್ಕಾಗಿ ಸದ್ಗುರುವನ್ನು ಆಶ್ರಯಿಸಿ ಶರಣಾಗಬೇಕು. ಮುಖ್ಯವಾಗಿ ಅಹಂಕಾರವನ್ನು ಬಿಡಬೇಕು. ಕೆಲ ದ್ರವ್ಯಗಳನ್ನುಪಯೋಗಿಸಿ ಕೊಳೆಯಾಗಿರುವ ಬಟ್ಟೆಯಿಂದ ಕೊಳೆಯನ್ನು ಬೇರ್ಪಡಿಸುವಾಗ ಆ ಕೊಳೆಯು ನೀರಿನಲ್ಲಿ ಕರಗುವುದು. ನಾವು ಉಪಯೋಗಿಸುವ ದ್ರವ್ಯವು ಕರಗಿ ಹೋಗುವುದನ್ನು ಗಮನಿಸುತ್ತಿದ್ದೇವೆ. ಹಾಗೆಯೇ ಗುರೂಪದೇಶವೆಂಬ ದ್ರವ್ಯದಿಂದ ಅಜ್ಞಾನವೆಂಬ ಮಲಿನವು ದೂರವಾಗುತ್ತದೆ. ಆತ್ಮ ಅನಾತ್ಮ ಎಂದರೆ ನಿತ್ಯ ಅನಿತ್ಯ ವಸ್ತುಗಳ ಭೇದವನ್ನರಿತು ಅನಿತ್ಯಗಳನ್ನು ಬಿಟ್ಟು ನಿತ್ಯ ವಸ್ತುವಿನಲ್ಲಿಯೇ ಮುಳುಗಬೇಕು. ಆಗ ವಾಸನಾಕ್ಷಯವುಂಟಾಗಿ ಜೀವಿಯೇ ಪರಮಾತ್ಮನಂತೆ ಬೆಳಗುವನು. ಜೀವಾತ್ಮನೇ ದಿವ್ಯ ಭಾವನೆಗಳ ಸಹವಾಸದಿಂದ ದಿವ್ಯಾತ್ಮನಾಗುವನು. ಈ ಜ್ಞಾನವು ಎಲ್ಲರಲ್ಲಿಯೂ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಗುರುಕೃಪೆಯಿಂದ ಜ್ಞಾನಪ್ರಕಾಶವು ಪ್ರದೀಪ್ತವಾಗುತ್ತದೆ ಎಂದು ಸುದೀರ್ಘವಾದ ಜ್ಞಾನವನ್ನು ಬೋಧಿಸಿದರು. ಶ್ರೀ ಸಮರ್ಥರ ಬೋಧೆಯು ಅಲ್ಪಸ್ವಲ್ಪ ಮಾತ್ರವೇ ಅರ್ಥವಾಯಿತು. ಆದರೂ ಶಿವಾಜಿಯವರಿಗೆ ಒಂದು ಸಂತೃಪ್ತಿಯುಂಟಾಯಿತು. ಏನೆಂದರೆ, ಇಂತಹ ಸಮರ್ಥ ಗುರುಸನ್ನಿಧಿಯು ತಮಗೆ ಲಭಿಸಿದೆ. ಉಳಿದ ಭಾರವೆಲ್ಲವನ್ನೂ ಆ ಮಹಾತ್ಮರ ಮೇಲಿಟ್ಟು ತನ್ನ ಕರ್ತವ್ಯವನ್ನು ತಾನು ನಿರ್ವಹಿಸುತ್ತೇನೆಂದು ನಿರ್ಣಯಿಸಿಕೊಂಡರು. ಗುರುಗಳ ಪಾದಕ್ಕೆ ನಮಸ್ಕರಿಸಿ ತಮ್ಮ ಸ್ವಸ್ಥಾನಕ್ಕೆ ಹೊರಟರು ಎಂದು ನಿತ್ಯಾನಂದರು ವಿವರಿಸಿದಾಗ ವಿದ್ಯಾಸಾಗರನು, ಗುರುದೇವರೇ, ನಾವು ಪೂರ್ತಿಯಾಗಿ ಅಜ್ಞಾನದ ಆವರಣದಲ್ಲಿಯೇ ತಿರುಗುತ್ತಿದ್ದೇವೆ. ಎಷ್ಟು ಸಲ ಕೇಳಿದರೂ ಈ ಬೋಧೆಯು ನಿಶ್ಚಲವಾಗಿ ನಿಲ್ಲುತ್ತಿಲ್ಲ. ಕೇಳಿದ್ದನ್ನೇ ಕೇಳುತ್ತಿದ್ದೇವೆ, ಆಲಿಸಿದ್ದನ್ನೇ ಆಲಿಸುತ್ತಿದ್ದೇವೆ. ಇದು ಬಿಡಿಸಿಕೊಳ್ಳಲಾಗದ ಮಾಯಾವರಣವೆಂದೇ ತೋರುತ್ತಿದೆ ಎಂದು ವಿನಯದಿಂದ ಪ್ರಾರ್ಥಿಸಲು ಶ್ರೀ ನಿತ್ಯಾನಂದರು, ಮಗು, ನೀನಂದ ಹಾಗೆ ಆಲಿಸಿದ ವಿಷಯವು ಒಂದೇ ಬಾರಿಗೆ ಬದಲಾವಣೆಯನ್ನು ಮಾಡದಿದ್ದರೂ ಕೇಳುತ್ತಾ ಕೇಳುತ್ತಾ ಗಮನಕ್ಕೆ ಬರಬಲ್ಲದು. ಇದನ್ನೇ ಸಾಧನೆಯೆಂದು ಹೇಳಲ್ಪಟ್ಟಿದೆ. ಸಾಧನೆಯಿಂದ ಕೆಲಸವು ಪರಿಪೂರ್ಣವಾಗುವುದು ಎಂಬಂತೆ ಗುರಿಯನ್ನು ಮುಟ್ಟುವವರೆಗೂ ಸಾಧನೆಯನ್ನು ಮಾಡುತ್ತಿರಬೇಕು ಎಂದು ಬೋಧಿಸಿದರು. ದಾನಕ್ಕೆ ಪ್ರತಿಫಲವು ಎರಡರಷ್ಟು. ಶ್ರೀ ನಿತ್ಯಾನಂದರು ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ಪೈಠಾಣ್ ನಗರದಲ್ಲಿ ಪೂರ್ವಕಾಲದಲ್ಲಿ ಏಕನಾಥ್ ಮಹಾರಾಜ್ ಎಂಬ ಸಂತರೊಬ್ಬರಿದ್ದರು. ಆ ಮಹಾತ್ಮನ ಬಗ್ಗೆ ಅನೇಕರಿಗೆ ಭಕ್ತಿಯುಂಟಾಗಿ ಸನ್ಮಾರ್ಗಗಾಮಿಗಳಾದರು. ನಮ್ಮ ಕಥಾನಾಯಕರಾದ ಶ್ರೀ ಸಮರ್ಥರು ಎಳೆಯ ವಯಸ್ಸಿನಲ್ಲಿಯೇ ಅವರಿಂದ ಆಶೀರ್ವದಿಸಲ್ಪಟ್ಟರು. ಪೈಠಾಣ್ ನಗರದಲ್ಲಿ ಅವರ ಅಭಿಮಾನಿಯೊಬ್ಬರು ತಮ್ಮ ಮಗನಿಗೆ ಏಕನಾಥ್ ಎಂದು ಹೆಸರಿಟ್ಟರು. ಅವನು ಬೆಳೆದು ದೊಡ್ಡವನಾದನು. ಕುಟುಂಬ ಪೋಷಣೆಯ ಜವಾಬ್ದಾರಿಯು ಅವನ ಹೆಗಲ ಮೇಲೆ ಬಿತ್ತು. ಆದರೆ ಬೇಕಾಗುವಷ್ಟು ಆದಾಯವಿಲ್ಲದೆ ಪೈಠಾಣ್ ನಗರವನ್ನು ಬಿಟ್ಟು ದೂರ ದೇಶಕ್ಕೆ ಹೋದನು. ಅತ್ಯಂತ ಕಷ್ಟಪಟ್ಟು ಸ್ವಲ್ಪ ಕಾಲಕ್ಕೆ ಅರವತ್ತೊಂದು ನಾಣ್ಯಗಳನ್ನು ಸಂಪಾದಿಸಿಕೊಂಡು ಹಿಂತಿರುಗಿದನು. ದಾರಿಯಲ್ಲಿ ಚಾಪಾಳ್ ಮಠವಿದೆಯೆಂದು, ಅಲ್ಲಿ ಶ್ರೀ ಸಮರ್ಥರು ಇರುವರೆಂದು ಅವರ ಆಶೀರ್ವಾದವನ್ನು ಪಡೆದವರೆಲ್ಲರಿಗೂ ಒಳಿತಾಗಿದೆಯೆಂದು ಕೇಳಿದನು. ಚಾಪಾಳ್ಗೆ ಬಂದು ವಿಚಾರಿಸಿದನು. ಪಕ್ಕದಲ್ಲಿಯೇ ಇರುವ ಕಾಡಿನಲ್ಲಿ ಶ್ರೀ ಸಮರ್ಥರು ಇರುವರೆಂದು ತಿಳಿಯಿತು. ಅಲ್ಲಿಂದ ಕಲ್ಯಾಣ್ ಸ್ವಾಮಿಯೊಂದಿಗೆ ಬಂದು ಗುರುಸನ್ನಿಧಿಯನ್ನು ಸೇರಿದನು. ಗುರುಗಳನ್ನು ನೋಡಿ ಆನಂದದಿಂದ ನಮಸ್ಕರಿಸಿದನು. ಕಲ್ಯಾಣನು ಆ ಬ್ರಾಹ್ಮಣನ ಮನವಿಯನ್ನು ವಿವರಿಸಿದನು. ಎಲ್ಲವನ್ನೂ ಕೇಳಿದ ಗುರುಗಳು, ಮಧ್ಯಾಹ್ನದ ವೇಳೆಗೆ ಬ್ರಾಹ್ಮಣನು ಅತಿಥಿಯಾಗಿ ಬಂದಿರುವನು, ಮೊದಲು ಅಡುಗೆಯನ್ನು ಮಾಡು, ಶ್ರೀರಾಮರ ನೈವೇದ್ಯಕ್ಕೆ ಸಮಯವಾಗುತ್ತಿದೆ ಎಂದರು. ಕಲ್ಯಾಣ್ ಸ್ವಾಮಿಯು ಅಲ್ಲಿ ನೋಡಲು ಮೂವರಿಗೆ ಸರಿಯಾಗುವಷ್ಟು ಸಾಮಗ್ರಿಯು ಕಾಣಿಸಿತು. ಗುರುಗಳು ಏಕನಾಥನಿಗೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬರುವಂತೆ ಆದೇಶಿಸಿದರು. ಆತನು ಸ್ನಾನ ಸಂಧ್ಯಾವಂದನೆಯನ್ನು ಮಾಡಿಕೊಂಡು ಬರುತ್ತಿದ್ದಾಗ ಅರವತ್ತು ಮಂದಿ ಬ್ರಾಹ್ಮಣರು ಶ್ರೀ ಸಮರ್ಥರ ದರ್ಶನಕ್ಕಾಗಿ ಬಂದರು. ಶ್ರೀ ಸಮರ್ಥರು ಎಲ್ಲರನ್ನೂ ಮಾತನಾಡಿಸಿದರು. ಅವರೆಲ್ಲರೂ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಶಿವಾಜಿ ರಾಜರ ಆಹ್ವಾನದ ಮೇರೆಗೆ ಯಜ್ಞವನ್ನು ಮಾಡಲು ಹೋಗುತ್ತಾ ತಮ್ಮ ದರ್ಶನಕ್ಕಾಗಿ ಬಂದಿರುವೆವು ಎಂದು ಹೇಳಿದರು. ಗುರುಗಳು ಬಹಳ ಸಂತೋಷ, ಎಲ್ಲರೂ ಶ್ರೀರಾಮಪ್ರಭುಗಳ ಪ್ರಸಾದವನ್ನು ತೆಗೆದುಕೊಂಡು ನಿಧಾನವಾಗಿ ಹೊರಡಬಹುದು, ಬನ್ನಿರಿ ಎನ್ನುತ್ತಾ, ಕಲ್ಯಾಣ್, ಈ ದಿನ ಎಂತಹ ಶುಭ ದಿನ, ಇಷ್ಟು ಮಂದಿ ಬ್ರಾಹ್ಮಣರ ರೂಪದಲ್ಲಿ ಶ್ರೀರಾಮರನ್ನು ಅರ್ಚಿಸಿಕೊಳ್ಳುವ ಅದೃಷ್ಟವು ನಿನಗುಂಟಾಗಿದೆ ಎಂದು ಹೇಳಿ ಅವರೆಲ್ಲರನ್ನೂ ಆತಿಥ್ಯವನ್ನು ಸ್ವೀಕರಿಸಲು ಕೋರಿದರು. ಅವರು, ಸ್ವಾಮಿ, ನಮ್ಮ ಗುಂಪು ದೊಡ್ಡದು, ತಮಗೀ ಶ್ರಮವೇಕೆ ಎನ್ನುತ್ತಿದ್ದರೆ, ಓ ಬ್ರಾಹ್ಮಣೋತ್ತಮರೇ, ಶ್ರೀರಾಮಪ್ರಭುವಿನ ಆಸ್ಥಾನದಲ್ಲಿ ಯಾವುದಕ್ಕೂ ಕೊರತೆಯಿಲ್ಲ, ಎಲ್ಲರೂ ಸಾಲಾಗಿ ಕುಳಿತುಕೊಳ್ಳಿರಿ ಎಂದು ಆಜ್ಞಾಪಿಸಿದರು. ಏಕನಾಥನ ಆಶ್ಚರ್ಯಕ್ಕೆ ಪಾರವೇ ಇಲ್ಲ. ಕಲ್ಯಾಣ್ ಮತ್ತು ಏಕನಾಥ್ ಇಬ್ಬರೂ ಬಡಿಸಲು ಮುಂದಾದರು. ಎಲ್ಲ ಪದಾರ್ಥಗಳನ್ನು ಮೊದಲು ಮೂರು ಎಲೆಗಳಿಗೆ ಬಡಿಸಿ ಶ್ರೀರಾಮರಿಗೆ ನೈವೇದ್ಯವನ್ನು ಒಪ್ಪಿಸಿದರು. ಇಬ್ಬರೂ ಒಂದೊಂದು ಎಲೆಯನ್ನು ತೆಗೆದುಕೊಂಡು ಹೋಗಿ ಇಬ್ಬರ ಮುಂದಿಟ್ಟು ಬಂದು ಮತ್ತೆ ನೋಡಿದಾಗ ಎಲ್ಲ ಪದಾರ್ಥಗಳೊಂದಿಗೆ ಇನ್ನೆರಡು ಎಲೆಗಳು ಸಿದ್ಧವಾಗಿದ್ದವು. ಆ ಎರಡೆಲೆಗಳನ್ನು ಇಟ್ಟು ಬಂದಾಗ ಮತ್ತೆರಡು ಎಲೆಗಳು ಸಿದ್ಧವಾಗಿದ್ದವು. ಈ ವಿಚಿತ್ರವು ಏಕನಾಥನನ್ನು ಆಶ್ಚರ್ಯಪಡಿಸಿದವು. ಎಲ್ಲರೂ ತೃಪ್ತಿಯಾಗಿ ಊಟಗಳನ್ನು ಮಾಡಿದ ನಂತರ ಅಲ್ಲಿದ್ದ ಮೂರು ತಾಂಬೂಲಗಳಿಂದಲೇ ಎಲ್ಲರಿಗೂ ತಾಂಬೂಲಗಳನ್ನು ಕೊಟ್ಟರು. ಶ್ರೀ ಸಮರ್ಥರು ಏಕನಾಥನನ್ನು ಹತ್ತಿರಕ್ಕೆ ಕರೆದು, ನೋಡು ಮಗು, ಎಲ್ಲರಿಗೂ ಒಂದೊಂದು ರೂಪಾಯಿ ದಕ್ಷಿಣೆಯನ್ನು ಕೊಡಬೇಕು, ಬರೀ ತಾಂಬೂಲವನ್ನು ಕೊಡುತ್ತಿರುವೆಯಾ ಎಂದಾಗ ಸದ್ಗುರುವಿನ ಬಳಿಯಲ್ಲಿ ಸುಳ್ಳು ಹೇಳಬಾರದು. ಆದುದರಿಂದ ತನ್ನ ಬಳಿಯಿದ್ದ ನಾಣ್ಯಗಳಿಂದ ಒಬ್ಬೊಬ್ಬರಿಗೆ ಒಂದೊಂದು ನಾಣ್ಯವನ್ನು ದಕ್ಷಿಣೆಯಾಗಿ ಕೊಟ್ಟು ಬಿಟ್ಟನು. ಇನ್ನು ಒಂದು ರೂಪಾಯಿ ಮಾತ್ರ ಉಳಿಯಿತು. ಕೊನೆಯಲ್ಲಿ ಉಳಿದಿದ್ದ ಮೂರು ಎಲೆಗಳಲ್ಲಿ ಗುರುಗಳು, ಕಲ್ಯಾಣ್ ಮತ್ತು ಏಕನಾಥರು ಊಟ ಮಾಡಿದರು. ಅಯ್ಯೋ, ನನ್ನ ಹಣೆಬರಹ, ಎಷ್ಟೋ ಕಷ್ಟಪಟ್ಟು ಸಂಪಾದಿಸಿಕೊಂಡು ಮನೆಯವರನ್ನು ಸಂತೋಷಪಡಿಸಬೇಕೆಂದುಕೊಂಡರೆ ಹೀಗಾಯಿತು ಎಂದುಕೊಂಡು ಬಾಧೆಪಟ್ಟನು. ಗುರುಗಳು ಏಕನಾಥನನ್ನು ಚಾಪಾಳ್ ಮಠಕ್ಕೆ ಕರೆದುಕೊಂಡು ಹೋದರು. ನಾಲ್ಕು ದಿನಗಳು ಅಲ್ಲಿದ್ದನು. ಪ್ರತಿದಿನ ಗುರುಗಳ ಸತ್ಸಂಗ, ಭಜನೆಗಳು ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿದ್ದವು. ಆದರೆ ಏಕನಾಥನು ಮಾತ್ರ ಅನ್ಯ ಮನಸ್ಕನಾಗಿಯೇ ಇದ್ದನು. ಗುರುಗಳು ನನ್ನ ಹಣವನ್ನು ಸಾಲವಾಗಿ ತೆಗೆದುಕೊಂಡಿರುವರೇನೋ, ಹಿಂತಿರುಗಿಸುತ್ತಾರೆಂಬ ಆಲೋಚನೆಯಲ್ಲಿದ್ದನು. ಶ್ರೀ ಸಮರ್ಥರು ಆ ವಿಷಯವನ್ನು ಮಾತಾಡಲೇ ಇಲ್ಲ. ಐದನೆಯ ದಿನ ಏಕನಾಥನು, ಗುರುಗಳೇ ಅಪ್ಪಣೆಯನ್ನು ಕೊಟ್ಟರೆ ನಾನು ಹೋಗಿ ಬರುತ್ತೇನೆ ಎಂದನು. ಆತನಿಗೆ ಕಲ್ಯಾಣನಿಂದ ಹೊಸ ಬಟ್ಟೆಗಳನ್ನು ಕೊಡಿಸಿದರು. ಆಶೀರ್ವದಿಸಿ ಜಾಗ್ರತೆಯಾಗಿ ಹೋಗಿ ಬಾ ಎಂದು ಕಳುಹಿಸಿದರು. ಆತನೊಂದಿಗೆ ಗುರುಗಳು ಕಲ್ಯಾಣನು ಸ್ವಲ್ಪ ದೂರ ಬಂದು ಬೀಳ್ಕೊಟ್ಟರು. ಆದರೆ ಹಣದ ವಿಷಯವೇನೂ ಹೇಳಲಿಲ್ಲ. ಕೇಳುವುದಕ್ಕೆ ಧೈರ್ಯವಿಲ್ಲದೆ ಭಯದಿಂದ ಹಾಗೆಯೇ ಹೊರಟು ಹೋದನು. ಮನೆಗೆ ಹೋಗಿ ಏನೆಂದು ಹೇಳುವುದು? ಇಷ್ಟು ಕಾಲ ಮನೆಯನ್ನು ಬಿಟ್ಟು ಹೋಗಿ ಏನು ಸಂಪಾದಿಸಿದೆ ಎಂದು ಕೇಳುವರು ಎಂದು ಯೋಚಿಸುತ್ತಾ ಊರಿನ ಹೊರಗಡೆಯೇ ಇದ್ದು ಕತ್ತಲಾದ ನಂತರ ಮನೆಗೆ ಹೋಗಿ ಯಾರೊಂದಿಗೂ ಮಾತಾಡದೆ ಭಯಪಡುತ್ತಾ ಒಂದು ಕಡೆ ಕುಳಿತನು. ಮನೆಯವರೆಲ್ಲರೂ ಸಂತೋಷದಿಂದ ಮಾತನಾಡಿಸುತ್ತಾ ಊಟಕ್ಕೆ ಕರೆಯುತ್ತಿದ್ದರೆ ಏಕನಾಥನು ತಂದೆಯೊಂದಿಗೆ, ನಾನು ಕೆಲಸಕ್ಕೆ ಬಾರದವನು, ನನಗೇಕೆ ಊಟ ಎಂದನು. ತಂದೆಯು, ಅದೇನಪ್ಪ, ಮಧ್ಯಾಹ್ನ ಅಷ್ಟೊಂದು ಹಣವನ್ನು ಕಳುಹಿಸಿರುವೆ ನಿನ್ನ ಸ್ನೇಹಿತನ ಕೈಯಲ್ಲಿ, ನಿನ್ನನ್ನು ನೀನೇ ಕೀಳಾಗಿ ಹೇಳಿಕೊಳ್ಳುತ್ತಿರುವೆ ಎಂದು ಸಮಾಧಾನ ಪಡಿಸುತ್ತಿದ್ದರೆ ಏಕನಾಥನಿಗೆ ಏನೂ ಅರ್ಥವಾಗಲಿಲ್ಲ. ಏನು ನಡೆಯಿತೋ ವಿವರವಾಗಿ ತಿಳಿಸಿರಿ ಎಂದು ಕೇಳಿದನು. ತಂದೆಯು ಹೇಳಿದುದು ಹೀಗೆ: ಅಂದು ಮಧ್ಯಾಹ್ನ ಅವರ ಮನೆಗೆ ಒಬ್ಬರು ಬಂದು ಇದು ಏಕನಾಥ್ ಪಂತರ ಮನೆಯೇ ಎಂದಾಗ ಹೌದು, ಏಕನಾಥ್ ನನ್ನ ಮಗನೇ, ಏನು ಬೇಕು ಎಂದು ಕೇಳಿದಾಗ ನಾವಿಬ್ಬರು ಜೊತೆಯಲ್ಲಿ ಪ್ರಯಾಣಿಸುತ್ತಿದ್ದೆವು, ಸ್ವಲ್ಪ ಹಿಂದು ಮುಂದಾದೆವು, ಈ ನಾಣ್ಯಗಳನ್ನು ತಮಗೆ ಕೊಡಲು ಹೇಳಿದನು ಎನ್ನುತ್ತಾ ನೂರ ಇಪ್ಪತ್ತೆರಡು ನಾಣ್ಯಗಳಿವೆ. ಲೆಕ್ಕ ನೋಡಿ ಆತನನ್ನು ಭೋಜನಕ್ಕೆ ಕರೆದರು. ಬೇಗ ಹೋಗಬೇಕೆಂದು ಹೊರಡುತ್ತಿದ್ದರೆ ತಮ್ಮ ಹೆಸರನ್ನಾದರೂ ಹೇಳಿ ಎಂದು ಕೇಳಿದನು. ಅದಕ್ಕೆ ನನ್ನ ಹೆಸರು ರಾಮದಾಸ್ ಎಂದು ಹೇಳಿ ಅವನಿಗೆ ಗೊತ್ತಾಗುತ್ತದೆ ಎನ್ನುತ್ತಾ ಬೇಗ ಬೇಗ ಹೊರಟು ಹೋದನು. ನಿನ್ನ ಸ್ನೇಹಿತನೇ ಅಲ್ಲವೇ, ಎಲ್ಲಿಯವನೋ ನಿನಗೇ ಗೊತ್ತು ಎಂದು ತಂದೆಯು ಹೇಳುತ್ತಿದ್ದರೆ ಏಕನಾಥನಿಗೆ ಕಣ್ಣಲ್ಲಿ ನೀರು ಸುರಿಯಿತು. ಆವಾಕ್ಕಾದನು. ನಿಶ್ಚಲನಾಗಿ ನಿಂತುಕೊಂಡಿದ್ದ ಮಗನನ್ನು ನೋಡಿ, ಏನು ಮಗು, ಆತನಿಗೇನಾದರೂ ಅಪಾಯವು ಸಂಭವಿಸಿದೆಯೇ, ಅಳುತ್ತಿರುವೆ ಏಕೆ ಎಂದು ಭುಜವನ್ನು ಅಲುಗಿಸಿ ಕೇಳಿದನು. ಸ್ವಲ್ಪ ಸುಧಾರಿಸಿಕೊಂಡು ಏಕನಾಥನು ನಡೆದ ವಿಷಯವನ್ನು ವಿವರಿಸುತ್ತಾ ತನ್ನ ಮೂರ್ಖತನವನ್ನು, ಶ್ರೀ ಸಮರ್ಥರ ದಯಾರ್ದ್ರ ಹೃದಯವನ್ನು, ಅವರ ಉದಾರತೆಯನ್ನೂ ಹೇಳಿದನು. ಅವರು ಖರ್ಚು ಮಾಡಿಸಿದ್ದು ಅರವತ್ತು ಮಾತ್ರ, ಒಂದು ನಾಣ್ಯವು ತನ್ನ ಬಳಿಯೇ ಇದೆ, ಆದರೆ ಅದಕ್ಕೆರಡರಷ್ಟು ನಾಣ್ಯಗಳನ್ನು ಕೊಟ್ಟಿರುವರೆಂದು ಹೇಳಿದನು. ತಂದೆಯೇ, ಗುರುಗಳು ಬಹುಮಾನವಾಗಿ ಕೊಟ್ಟಿರುವ ಅರವತ್ತೆರಡು ನಾಣ್ಯಗಳನ್ನು ಖರ್ಚು ಮಾಡಿದೆ, ಆ ಸ್ವಾಮಿಯ ಪ್ರಸಾದವೆಂದು ಹಾಗೆಯೇ ಇಟ್ಟುಕೊಳ್ಳಬೇಕು ಎಂದನು. ತಂದೆಯು ಅದು ಬಹಳ ಒಳ್ಳೆಯ ಕೆಲಸ ಎಂದು ಹೇಳಿದನು. ನಂತರ ಅವರಿಗೆ ಹಣದ ಕೊರತೆಯೇ ಇರಲಿಲ್ಲ. ಏಕನಾಥನು ಒಂದು ಸಲ ಚಾಪಾಳ್ ಮಠವನ್ನು ಗುರುಗಳನ್ನು ಭೇಟಿಯಾಗಿ ನಡೆದುದೆಲ್ಲವನ್ನೂ ಹೇಳಿ ಅವರ ಅನುಗ್ರಹವು ಬೇಕೆಂದು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು ಆತನಿಗೆ ನಾಮೋಪದೇಶವನ್ನು ಕೊಟ್ಟು ಆಶೀರ್ವದಿಸಿದರು. ನಿತ್ಯಾನಂದರು ಈ ವಿಚಿತ್ರ ಘಟನೆಯನ್ನು, ಶ್ರೀ ಸಮರ್ಥರ ಅನುಗ್ರಹವನ್ನು ವರ್ಣಿಸಿದಾಗ ವಿದ್ಯಾಸಾಗರನು, ಮಹಾತ್ಮರೇ, ಅಂತಹ ಸದ್ಗುರುವಿನ ಸನ್ನಿಧಿಯು ಸಾಧಾರಣ ವಿಷಯವಲ್ಲ, ಎಷ್ಟು ಜನ್ಮಗಳ ಪುಣ್ಯಫಲದಿಂದಲೂ ಲಭಿಸುವುದೆಂದು ಅನ್ನಿಸುತ್ತದೆ ಎಂದು ಶ್ರೀ ನಿತ್ಯಾನಂದರು ಹೀಗೆ ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ನಲವತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.